ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಜಿ ಸಿ ಚಂದ್ರಶೇಖರ್ ಅವರೇ, ಯುವ ಕಾಂಗ್ರೆಸ್ನ ಅಧ್ಯಕ್ಷರೇ, ಮಾಜಿ ಅಖಿಲ ಭಾರತ ಯುವ ಕಾಂಗ್ರೆಸ್ನ ಅಧ್ಯಕ್ಷರೇ, ಮಾಜಿ ಸೇವಾದ ಸೇವಾದಳದ ಅಧ್ಯಕ್ಷರಾದ ರಾಮಚಂದ್ರಪ್ಪನವರೇ, ವಾಜಿದ್ ಅವರೇ, ಕೋಕಿಲಾ ಅವರೇ, ಡಿ ಸಿ ಸಿ ಅಧ್ಯಕ್ಷರೇ, ಎನ್ I C ಅಧ್ಯಕ್ಷರೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಹಾಗೂ ಮಾಧ್ಯಮದ ಮಿತ್ರರೇ, ಇವತ್ತು ಒಂದು ಪವಿತ್ರವಾದ ದಿನ, ಮಹಾತ್ಮ ಗಾಂಧಿಯವರ ಜನ್ಮ ದಿನಾಚರಣೆ. ಚಂದ್ರಶೇಖರ್ ಅವರು ಹೇಳಿದ ಹಾಗೆ ಇಡೀ ಪ್ರಪಂಚದಲ್ಲಿ ಅವನು ಆಚರಣೆ ಮಾಡ್ತಾ ಇದ್ದಾರೆ.
ಈಶ್ವರ್ ಅಲ್ಲ, ನಾರಾಯಣ್,
ಇಡೀ ಪ್ರಪಂಚದಲ್ಲಿ ಆಚರಣೆ ಮಾಡೋಕ್ಕೆ ಕಾರಣ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ವಿಶ್ವಸಂಸ್ಥೆಯಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಳ್ತಾರೆ.
ಈಶ್ವರ್ ಬಂದಿಲ್ಲ. ಈಶ್ವರ್ ಬಂದಿಲ್ಲ. ಅವನ ಹತ್ರ ಒಂದು ಡಿ ಸಿ ಸಿ ಪ್ರೆಸಿಡೆಂಟ್ ಇದನ್ನು ಮಾಡಿ ಇದು ಮಾಡಕ್ಕೆ ಹೇಳಿದ್ದೆ, ಅಧ್ಯಕ್ಷ ತೋರ್ಸೋಕೆ ಇದ್ರೆ ಇಸ್ಕೊಳ್ಳಿ ಒಂದು ಒಂದು ಇದನ್ನು ಕೊಡಕ್ಕೆ ಹೇಳಿ ವಾಟ್ಸಪ್.
ನೂರ ಇಪ್ಪತ್ತೇಳು ರಾಷ್ಟ್ರದ ಅಧ್ಯಕ್ಷರು ಅಥವಾ ಪ್ರಧಾನಮಂತ್ರಿಗಳೆಲ್ಲ ಸೇರಿರ್ತಕ್ಕಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರ ಜನ್ಮ ದಿನಾಚರಣೆಯನ್ನು ನಾವು ಸತ್ಯ ಮತ್ತು ಅಹಿಂಸೆಯ ವಿಚಾರ, ಸತ್ಯ ಮತ್ತು ಅಹಿಂಸೆಯ ದಿನಾಚರಣೆಯಾಗಿ ನಾವು ಆಚರಣೆ ಮಾಡಬೇಕು ಅಂಥೇಳಿ ಅಕ್ಟೋಬರ್ ಎರಡನೇ ತಾರೀಕಿನಂದು ಇದು ವಿಶ್ವಸಂಸ್ಥೆಯ ಒಂದು ತೀರ್ಮಾನದ ಅನುಗುಣವಾಗಿ ಇಡೀ ಪ್ರಪಂಚದಲ್ಲಿ ಇವತ್ತು ಒಂದು ನಾನ್ ವೈಲೆನ್ಸ್ ಅಂದರೆ ಅಹಿಂಸಾತ್ಮಕವಾದ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ.
ನೀವು ಮಾತಾಡ್ತೀನಿ ಇನ್ಯಾರು ಸಾಕು? ಅದಾದ್ಮೇಲೆ ನೀವು ಮಾತಾಡ್ತೀರಾ? ಸಾಕಾ? ಸಾಕು ಸಾಕು.
ಮಹಾತ್ಮ ಗಾಂಧಿಯವರು ಅವರ ಜೀವನ ಉದ್ದಕ್ಕೂ ಸಹ ಸದ್ಭಾವನ ಮತ್ತು ಸರ್ವೋದಯ
ನಾನು ಸುಸ್ತಾಗ್ಬಿಟ್ಟೆ. ನಾನು ಸುಸ್ತಾಗ್ಬಿಟ್ಟೆ.
ಸುಸ್ತಾಗಬೇಕಲ್ಲ.
ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು, ಸತ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಈಗ ನಮಗೆ ಅನುಭವ ಆಗ್ತಾ ಇದೆ. ಯಾಕಂದರೆ ಜನ ಮಹಾತ್ಮ ಗಾಂಧಿಯವರಂದರೆ ಯಾವುದೋ ಒಂದು ಧೋತಿ ಹಾಕ್ಕೊಂಡು ಬರೀ ಮೈಯಲ್ಲಿ ಕೋಲು ಇಟ್ಕೊಂಡು ಓಡಾಡ್ತಾ ಇದ್ದ ಮುದುಕ, ಇವ್ರಿಗೇನು ಗೊತ್ತಾಗುತ್ತೆ ಅಂದಾಗ ಅವ್ರಿಗೇನು ಗೊತ್ತಾಗ್ತಾ ಇಲ್ಲ. ಈಗ ಸತ್ಯ ಮತ್ತು ಸುಳ್ಳು ಅನ್ನೋದಕ್ಕೆ ದೇಶದ ಪ್ರಧಾನಮಂತ್ರಿ ದಿನನಿತ್ಯ ಸುಳ್ಳು ಹೇಳಿದಾಗ ಗೊತ್ತಾಗ್ತಾ ಇದೆ ಸತ್ಯ ಅಂದರೆ ಏನು ಅಂತೇಳಿ ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇದೆ. ಸುಳ್ಳೇ ಅವರ ಜೀವನ ಅಂತ ಅಂದ್ಕೊಂಡಿರ್ತಕ್ಕಂಥ ಆರ್ ಎಸ್ ಎಸ್ ಅವರು, ಭಾರತೀಯ ಜನತಾ ಪಾರ್ಟಿಯವರು, ನರೇಂದ್ರ ಮೋದಿ ಅವರಿಗೆ ದೊಡ್ಡ ಪಾಠ ಭಾಳ ಹಿಂದೆನೆ. ಇವತ್ತು ಮಹಾತ್ಮ ಗಾಂಧಿಯವರ ನೂರ ಐವತ್ತಾರನೇ ಜನ್ಮ ದಿನಾಚರಣೆ ಈ ಸಂದರ್ಭದಲ್ಲಿ ನೀವು ನಾವು ನೋಡಿದಾಗ ನಾವೆಲ್ಲರೂ ಸಹ ಭಾಳ ಸಂತೋಷದಿಂದ ಆಚರಣೆ ಮಾಡಬೇಕಾಗಿತ್ತು.
ಇಲ್ಲ, ನಾವು ಈ ಗಾಂಧಿ ಹಂಡ್ರೆಡ್ ಅನ್ನೋದು ಕರೆಕ್ಟ್ ಮಾಡಿದ್ರಲ್ಲ, ಅವ್ರು ಯಾರು ಮಾಡಲಿಲ್ವಲ್ಲ, ಗಾಂಧಿ ಹಂಡ್ರೆಡು ಮಾಡಲಿಲ್ವಲ್ಲ ಜಯಶಂಕರ್ ಅವರು.
ಮಾಡ್ತಾ ಇರ್ತೀವಿ, ಮಾಡ್ತೀವಿ.
ಅದಕ್ಕೆ ನಾವು ನೀವು ಇವತ್ತು ಸಿಕ್ಕಿದ್ದಿದ್ರೆ ನಾವೇನು ಮಾಡೋಣ ಅಂತಿದ್ವಿ ಅಂದರೆ,
ಅದೇ ರೀತಿಯಲ್ಲಿ ಅದ್ರ ಜೊತೆಗೆ ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ದನ್ ಜನ್ಮ ದಿನಾಚರಣೆ ಕೂಡ. ಆದರೆ ಒಂದು ದುರಂತ ಏನು ಅಂದರೆ ಇವತ್ತು ಆರ್ ಎಸ್ ಎಸ್ಗೂ ಸಹ ನೂರು ವರ್ಷ ಆಗುತ್ತೆ.
ಗಾಂಧಿ ಹಂಡ್ರೆಡ್ದು ಒಂದು ಜ್ಯೋತಿ ನೀವು ಸಿ ಎಮ್ ಇಬ್ಬರು ಸೇರಿಸ್ಬಿಟ್ಟು ಅದನ್ನು ಇಡೀ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗೂ ಸೇರಿಸ್ಬಿಟ್ಟು ಕಳಿಸೋದು.
ಯಾವ ಆರ್ ಎಸ್ ಎಸ್ ಕಾರ್ಯಕರ್ತ ದೇಶದ ಪ್ರಮುಖ
ನೆಕ್ಸ್ಟ್ ವೀಕ್ ಮಾಡೋದ, ಪ್ರಿಪೇರ್ ಮಾಡೋದ,
ಅನೌನ್ಸ್ ಮಾಡಿ.
ಮೊಟ್ಟ ಮೊದಲನೇ ಉಗ್ರವಾದಿ ಮಹಾತ್ಮ ಗಾಂಧಿಯವ್ರನ್ನ ಕೊಂದಂಥ ಸಂಘಟನೆ ಕೂಡ ನೂರು ವರ್ಷ ಮಾಡ್ತಾ ಇದೆ.
ಅನೌನ್ಸ್ ಮಾಡೋದು.
ಮಹಾತ್ಮ ಗಾಂಧಿಯವರು ಕಟ್ಟಿದಂಥ ಕಾಂಗ್ರೆಸ್ ಪಕ್ಷದಲ್ಲಿ ಸರ್ವೋದಯ ಸ ಸರ್ವೋದಯ ಸದ್ಭಾವ ಮತ್ತು ಶಾಂತಿ ಮತ್ತು ಸೌಹಾರ್ದತೆಯನ್ನು ಏನು ಹೇಳ್ತಾ ಇದ್ರು, ಅದರ ತದ್ವಿರುದ್ಧವಾಗಿ ಆರ್ ಎಸ್ ಎಸ್ ಅವರು ಈ ದೇಶದಲ್ಲಿ ಪಾಠ ಮಾಡಿದ್ದಾರೆ.
ಈಗಲೂ ಸಹ ಆರ್ ಎಸ್ ಎಸ್ ಅವರು ಮಹಾತ್ಮ ಗಾಂಧಿಯವ್ರನ್ನ ಕೊಂದಿರ್ತಕ್ಕಂಥದ್ದನ್ನು ಅದನ್ನು ಡಿಫೆಂಡ್ ಮಾಡ್ಕೊಳ್ತಕ್ಕಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ. ಮಹಾತ್ಮ ಗಾಂಧಿ ಅವರಿಲ್ಲ ಅಂದರೆ ಈ ದೇಶಕ್ಕೆ ಸ್ವತಂತ್ರ ಸಿಗ್ತಾ ಇರಲಿಲ್ಲ. ಇಡೀ ಪ್ರಪಂಚದಲ್ಲಿ ಯಾರಾದರೂ ಶಾಂತಿ ರೀತಿಯಿಂದ ಹಿಡಿದು ಒಂದು ಮಹಾನ್ ದೊಡ್ಡ ಸಾಮ್ರಾಜ್ಯವನ್ನು ವಿರೋಧ ಮಾಡಿಕೊಂಡು, ಬ್ರಿಟಿಷರ ಸಾಮ್ರಾಜ್ಯ ಅಂತ ಹೇಳಿದ್ರೆ ಅವರು ಎಲ್ಲೂ ಸಹ ಸೂರ್ಯ ಮುಳುಗೋದಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಸಾಮ್ರಾಜ್ಯದ ವಿರುದ್ಧ ಹೋರಾಟ ಮಾಡಿ ದೇಶಕ್ಕೆ ಸ್ವತಂತ್ರವನ್ನು ಕೊಟ್ಟಿದ್ದು. ಈ ರಾಷ್ಟ್ರದ ಪರಿಕಲ್ಪನೆ, ಭಾರತ ದೇಶ ಅನ್ನೋ ಪರಿಕಲ್ಪನೆ ಯಾವತ್ತೂ ಸಹ ಇತಿಹಾಸದಲ್ಲಿ ನಿಮಗೆ ಸಿಕ್ಕೋದಿಲ್ಲ. ಅದು ಕಂದಾರಿಂದ ಹಿಡಿದು ಜಾವಾ, ಸುಮಾತ್ರ, ಇಂಡೋನೇಷ್ಯಾವರೆಗೂ ಸಹ ಸಣ್ಣ ಸಣ್ಣ ರಾಜ್ಯ ರಾಜ ರಾಜ ಮಹಾರಾಜರಿದ್ದ ಇದ್ದಂಥ ರಾಜ್ಯ ಇದು, ರಾಷ್ಟ್ರ ಇದು. ಇಲ್ಲಿ ಸುಮಾರು ಐನೂರ ಎಂಬತ್ತು ರಾಜ ಮಹಾರಾಜರಿದ್ದು, ಯಾವುದೇ ದೇಶ ಇರಲಿಲ್ಲ. ರಾಷ್ಟ್ರಕ್ಕೆ ಭಾರತ ದೇಶದ ಪರಿಕಲ್ಪನೆ ಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧಿಯವ್ರನ್ನ ಇದೇ ಆರ್ ಎಸ್ ಎಸ್ ನೂರು ವರ್ಷ ಮುಗಿಸಿರ್ತಕ್ಕಂಥವ್ರು ಇವತ್ತು ಕೊಂದು ಕೊಂದಿರ್ತಕ್ಕಂಥ ಅವರು ಸಹ ಆಚರಣೆ ಮಾಡ್ತಾ ಇದ್ದಾರೆ.
ಇದು ಜ್ಯೋತಿನ ವಿದುರಾಶ್ವತ್ಥ ಸ್ಟಾರ್ಟ್ ಮಾಡೋಣ.
ಇದರಿಂದ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರು ಸಹ ಮಹಾತ್ಮ ಗಾಂಧಿಯವರ ಕೊಡುಗೆ ಶಾಂತಿ ಮತ್ತು ಸತ್ಯವನ್ನು ಯಾಕೆ ಅವರು ಪ್ರತಿಪಾದನೆ ಮಾಡ್ತಾ ಇದ್ರು ಅನ್ನೋದನ್ನು ನಾವೆಲ್ಲರೂ ಸಹ ಜನಸಾಮಾನ್ಯರಲ್ಲೂ ಸಹ ಹೇಳಬೇಕಾಗತ್ತೆ.
ವಿದುರಾಶ್ವತ್ಥ
ಅದಕ್ಕೆ ಮೊದಲು ನಾವು ತಿಳ್ಕೊಳ್ಬೇಕಾಗತ್ತೆ ಮಹಾತ್ಮ ಗಾಂಧಿಯವರ ಜೀವನದ ಆದರ್ಶಗಳು ಏನು ಅಂತ ತಿಳ್ಕೊಂಡು ಸರಳವಾಗಿ, ಅಂದರೆ ಸಿಂಪಲ್ ಲಿವಿಂಗ್, ಅವ್ರು ಭಾಳ ಭಾಳ ಸ್ಪಷ್ಟವಾಗಿ ಹೇಳಿದರು, ಸರಳವಾದ ಜೀವನ ಮತ್ತು ಹೈ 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 ಥಿಂಕಿಂಗ್ ಅಂತ ಹೇಳಿ.
ನಂಜನಗೂಡ ಅಲ್ಲೇನಿದೆ? ಅದೇ ನಾವು ಮಾಡಿದ್ವಲ್ಲ ಒಂದ್ಸಲ ರಾಹುಲ್ ಗಾಂಧಿ ಬಂದಿದ್ದು.
ಆದ್ದರಿಂದ ಹೆಚ್ಚಿನ ವಿಚಾರವನ್ನು ಭಾರತ ದೇಶದ ಬಗ್ಗೆ ತಿಳ್ಕೊಂಡು ನಾವೆಲ್ಲರೂ ಸಹ ಏನು ನಮಗೆ ಸ್ವತಂತ್ರವನ್ನು ತಂದುಕೊಟ್ರು ಮಹಾತ್ಮ ಗಾಂಧಿಯವರು ಮತ್ತು ಅವರೇನು ಸ ಅವರ ಸಿದ್ಧಾಂತ ಇದೆ ಸರ್ವ ಧರ್ಮ ಸಮಭಾವ, ಅದರಲ್ಲಿ ಯಾವುದೇ ಭೇದ ಭಾವಗಳಿಲ್ಲದೆ ಇರತಕ್ಕಂಥ ಯಾವುದಾದ್ರೂ ಸಿದ್ಧಾಂತ ಇದ್ದರೆ ಅದು ಮಹಾತ್ಮ ಗಾಂಧಿಯವರ ಸಿದ್ಧಾಂತ.
ವಿದುರಾಶ್ವತ್ಥ ಚೆನ್ನಾಗಿದೆ.
ಎಲ್ಲರೂ ಸಹ ಸಮಾನವಾಗಿ ಕಾಣ್ತಕ್ಕಂಥದ್ದು, ಯಾವುದೇ ಭೇದ ಭಾವಗಳಿಲ್ಲದೆ ಇರ್ತಕ್ಕಂಥದ್ದು, ಹಾಗೂ ಅದರಲ್ಲೂ ಸಹ ಮಹಿಳೆಯರಿಗೆ ಸಮಾನವಾದ ಹಕ್ಕಕ್ಕೋಸ್ಕರ ಹೋರಾಟ ಮಾಡಿದವರು ಮತ್ತು ಅಸ್ಪೃಶ್ಯತೆಯನ್ನು ಹೋಗಲಾಡ್ಸ್ ಹೋಗಲಾಡಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿದವರು. ಇಂಥ ತತ್ವ ಸಿದ್ಧಾಂತಗಳನ್ನು ನಾವು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ದೇಶದ ಏಕತೆಗೆ ನಾವೆಲ್ಲರೂ ಸಹ ಶ್ರಮಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮನವಿ ಮಾಡಿ ಮತ್ತು ನನಗೆ ಎರಡು ಮಾತಾಡಲು ಅವಕಾಶ ಕೊಟ್ಟಂಥ ಕಾರ್ಯಾಧ್ಯಕ್ಷರಿಗೂ ಅಭಿನಂದನೆಗಳು, ಧನ್ಯವಾದಗಳು ತಿಳಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಧನ್ಯವಾದಗಳು ಸರ್. ಹೀಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮತ್ತು ಮಹಾತ್ಮ ಗಾಂಧಿಯವರು ಯಾವಾಗಲೂ ಕೂಡ ಮುಂದಿನ ಜನಾಂಗಕ್ಕೆ ಉಳಿಬೇಕು, ಗೊತ್ತಾಗಬೇಕು. ಇವತ್ತೇನು ಒಂದು ವ್ಯವಸ್ಥಿತ ಒಂದು ಗುಂಪು ಸೇರಿಕೊಂಡು ಇವತ್ತು ನೀವೇನಾದರೂ ಇದರಲ್ಲಿ ಗೂಗಲಲ್ಲಿ ಹುಡುಕಿದ್ರೆ ಇವತ್ತು ಗಾಂಧೀಜಿ ಬಗ್ಗೆ ಬರೀ ನೆಗೆಟಿವ್ ಆಗಿ ಬರ್ತದೆ. ಅದೇ ಹತ್ತು ವರ್ಷದ ಹಿಂದೆ ನೀವು ಹುಡುಕಿದ್ದಿದ್ರೆ ಗಾಂಧಿನ ದೇವ್ರ ಥರ ಪ್ರತಿಯೊಂದು ಇದ್ರದ್ದು ಇರ್ತಿತ್ತು. ಗಾಂಧೀಜಿ ಅಂತವ್ರನ್ನೇ ಇವರು ಇನ್ನೊಂದು ಮುಖ ನಾವು ತೋರಿಸ್ತೀವಿ ಅನ್ನೋ ಒಂದು ಕೆಟ್ಟ ಒಂದು ಪ್ರವೃತ್ತಿನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇವರು ಬೇರೆ ಯಾರನ್ನ ಬಿಡ್ತಾರೆ ಅಂತ ನೀವು ಯೋಚನೆ ಮಾಡಬೇಕು. ಯಾಕೆ ಅಂತ ಅಂದ್ರೆ ಐನ್ಸ್ಟೀನ್ ನಿಮ್ಗೆ ಗೊತ್ತಿರ್ಬೇಕು. ಐನ್ಸ್ಟೀನ್ ಹೇಳ್ತಾನಂತೆ, ಬರ್ದಿರೋದು ಐನ್ಸ್ಟೀನ್ ಏನಂತ ಹೇಳ್ತಾರೆ ಅಂದ್ರೆ, ಮುಂದೆ ಒಂದು ದಿನ ನೀವೇನಾದ್ರು ಗಾಂಧಿನ ನೀವು ಈ ಗಾಂಧಿನ ಉಳಿಸ್ಕೊಂಡು ಹೋದ್ರೆ, ಈ ಗಾಂಧಿ ಹೇಗಿದ್ರು ಅನ್ನೋದನ್ನ ಉಳಿಸ್ಕೊಂಡು ಹೋದ್ರೆ ಮುಂದಿನ ಜನಾಂಗಕ್ಕೆ, ಮುಂದಿನ ಜನರೇಷನ್ ಅಲ್ಲಿ ನೀವು ಒಂದ್ ದಿವಸ ಹೇಳಿದ್ರೆ ಗಾಂಧಿನ ಉಳಿಸ್ಕೊಂಡು ಮೋಸ್ಟ್ ಪ್ರಾಬಬ್ಲಿ ಅವತ್ತಿನ ಜನಾಂಗ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಈ ತರ ಒಬ್ಬ ಮನುಷ್ಯ, ಈ ಮೂಳೆ ಮಾಂಸ, ಈ ರಕ್ತ ತುಂಬಿದಂತ ಈ ಮನುಷ್ಯ ಬದುಕಿದ್ದ ಅಂತ ನಂಬಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ವ್ಯವಸ್ಥೆ ಆಗುತ್ತೆ. ಯಾಕೆಂದ್ರೆ ಇಂಥ ವ್ಯಕ್ತಿ ಮತ್ತೆ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಐನ್ಸ್ಟೀನ್ ಹೇಳ್ತಾನೆ ಅಂತ ಅಂದ್ರೆ ನೀವು ಯೋಚನೆ ಮಾಡಿ. ಅದನ್ನ ಹಾಳು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಇವೆಲ್ಲ ಮಾಡ್ತಾ ಇದ್ದಾರೆ ಇವರದ್ದು. ಇವರು ನಮ್ಮ ವ್ಯವಸ್ಥಿತವಾದಂಥ ಒಂದು ಗುಂಪು ಅವ್ರ ವಿರುದ್ಧವಾಗಿ ಇವತ್ತು ಎಲ್ಲಾ ಕಡೆನೂ ಇದನ್ನ ಹರಡಿಸ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ಅದು ಕಾಂಗ್ರೆಸ್ನ ಮತ್ತೆ ಜನರ, ಸಂಪೂರ್ಣ ಜನರ ಒಂದು ಆದ್ಯತೆ. ಯಾವ ಗಾಂಧಿ ನಮ್ಮ ಸ್ವಾತಂತ್ರ್ಯ ತಂದುಕೊಟ್ರು, ಯಾವ ಗಾಂಧಿ ಇವತ್ತು ಇಡೀ ಪ್ರಪಂಚದಲ್ಲಿ ಗಾಂಧಿ ತತ್ವವನ್ನು ಸಾರಿ ಇವತ್ತು ಆ ದೇಶಗಳು ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೇವೆ, ಆ ಗಾಂಧಿನ ನಾವು ಮುಂದಿನ ಜನಾಂಗಕ್ಕೆ ತೋರಿಸ್ಬೇಕಂತ ಅಂದ್ರೆ ನಾವು ಬೀದಿ ಬೀದಿಗೆ ಇವತ್ತೊಂದು ದಿವಸ ಗಾಂಧಿನ ತಗೊಂಡು ಹೋಗ್ಬೇಕು. ಅದರಿಂದ ಸನ್ಮಾನ್ಯ ಅಧ್ಯಕ್ಷರು ಮತ್ತೆ ಸಿದ್ದರಾಮಯ್ಯನವರು ಗಾಂಧಿ ಹಂಡ್ರೆಡ್ ಅಂತ ಒಂದು ಕಾರ್ಯಕ್ರಮನ ಒಂದು ಪ್ರಾರಂಭ ಮಾಡಿದ್ರು. ಅದರ ಪ್ರಯುಕ್ತ ಇವಾಗ ಈ ಮಂತಲ್ಲಿ ಒಂದ್ ದಿವಸ ಯಾವಾಗ ಅದರೊಂದು ಟೈಮ್ನ ಫಿಕ್ಸ್ ಮಾಡಿ ವಿದುರಾಶ್ವತ್ಥದಿಂದ ಒಂದು ಗಾಂಧಿ ಜ್ಯೋತಿನ ತಗೊಂಡು, ಯಾಕೆಂತಂದ್ರೆ ನಮ್ದು ಫೌಂಡೇಶನ್ ಡೇ ಬಂದ್ಬಿಟ್ಟು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕಿದೆ, ಅಷ್ಟ್ರ ಒಳಗಡೆ ಆ ಜ್ಯೋತಿ ಇಡೀ ರಾಜ್ಯದಲ್ಲಿ ಅಲ್ಲಿಂದ ವಿದುರಾಶ್ವತ್ಥದಲ್ಲಿ ಅದಕ್ಕೆ ಆದಂತ ವಿದುರಾಶ್ವತ್ಥಕ್ಕೆ ಅಲ್ಲಿ ಮಹಾತ್ಮ ಗಾಂಧಿಯವರು ಬಂದಿದ್ದಂತ ಜಾಗ ಅದು, ಅದಕ್ಕೆ ಆದಂತ ಒಂದು ಮಹತ್ವ ಇದೆ. ಆ ಜಾಗದಿಂದ ಪ್ರಾರಂಭ ಮಾಡಿ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ಆ ಜ್ಯೋತಿ ಹೋಗಿ ಆ ಜ್ಯೋತಿನ ರಿಸೀವ್ ಮಾಡ್ಕೊಳ್ಳೋದು, ಮತ್ತೆ ಅಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಬೇಕು, ಮತ್ತೆ ಅಲ್ಲಿಂದ ನೆಕ್ಸ್ಟ್ ಕಾನ್ಸ್ಟಿಟ್ಯೂನ್ಸಿಗೆ ಹೇಗೆ ಕಳಿಸ್ಬೇಕು ಅನ್ನೋದನ್ನ ಆಲ್ರೆಡಿ ಈಗ ಅಧ್ಯಕ್ಷರು ನಮ್ಗೆ ಹೇಳಿದ್ದಾರೆ ಯಾವ ರೀತಿ ಚಾಕೌಟ್ ಮಾಡಬೇಕು ಅಂತ. ಅದನ್ನ ಅದು ಪ್ರಯತ್ನ ನಡೀತಾ ಇದೆ, ಅದು ಹೇಗೆ ಮಾಡಬೇಕು ಏನೋ ಅನ್ನೋದ್ರ ಬಗ್ಗೆ. ಸೊ ಇವತ್ತಿಂದ ನಾವು ಪ್ರಾರಂಭ ಮಾಡಬೇಕು ಅಂತಿದ್ವಿ, ಆದ್ರೆ ಇವತ್ತು ಮಾಡ್ಲಿಕ್ಕೆ ದಸರಾ ಇದ್ದಿದ್ರಿಂದ ಅದನ್ನ ನಾವು ವಿಧಾನಸೌಧದಲ್ಲಿ ಮುಂದಿನ ಒಂದು ಡೇಟ್ ನ ಫಿಕ್ಸ್ ಮಾಡಿ ಮುಖ್ಯಮಂತ್ರಿಗಳು ಮತ್ತೆ ಅಧ್ಯಕ್ಷರು ಮತ್ತೆ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳು ಸೇರಿ ಅದನ್ನ ಪ್ರಾರಂಭ ಮಾಡಿ ಆ ಜ್ಯೋತಿ ಇಡೀ ರಾಜ್ಯದಾದ್ಯಂತ ಇದು ಮಾಡಿ ಗಾಂಧಿ ಬಗ್ಗೆ ಮಾತಾಡುವಂಥವ್ರು, ಗಾಂಧಿ ತತ್ವನ ಸಾರುವಂಥವ್ರು ಅಂಥವ್ರನ್ನೆಲ್ಲರನ್ನು ಕೂಡ ಕ್ರೋಢೀಕರಿಸಿ ಆ ಗಾಂಧಿ ಅನ್ನೋದನ್ನ ಯುವಜನಾಂಗಕ್ಕೆ ತೋರಿಸುವ ಮತ್ತೆ ನಮ್ಮ ರಾಜ್ಯಕ್ಕೆ ಪರಿಚಯಿಸುವಂತ ಕೆಲಸನ ನಾವು ಮಾಡಬೇಕು ಕೆ ಪಿ ಸಿ ಸಿಯಿಂದ ಅಂತ ಅಧ್ಯಕ್ಷರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಆ ಪ್ರಯೋಗ, ಆ ಪ್ರಯತ್ನ ಮುಂದಿನ ದಿನಗಳಲ್ಲಿ ನಡೀತದೆ. ಅದಕ್ಕೆಲ್ಲರೂ ಕೂಡ ನಾವು ಭಾಗವಹಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮನ ನಾವು ಮಾಡುವಾಗ ನಾವು ಹೇಳ್ತೀವಿ. ಸೊ ಈಗ ಸನ್ಮಾನ್ಯ ಅಧ್ಯಕ್ಷರಿಗೆ ನಾನು ಕೇಳ್ಕೊಳ್ತೀನಿ, ದಯವಿಟ್ಟು ನೀವು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ
ನೋಡ್ತಾರೆ.
ಬಂಧುಗಳೇ, ನಮ್ಮ ಹಿರಿಯ ನಾಯಕರಾದಂಥ ಹರಿಪ್ರಸಾದ್ರವರೇ, ಜೆ ಸಿ ಚಂದ್ರಶೇಖರ್ ಅವರೇ, ಶ್ರೀನಿವಾಸ್ ಅವರೇ,
ರಾಮಚಂದ್ರ ವಾಜಿದ್ದು ಯೂತ್ ಕಾಂಗ್ರೆಸ್.
ರಾಮಚಂದ್ರ ಅವರೇ, ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರೇ ಮಂಜುನಾಥ್ ಅವರೇ, ಎನ್ ಎಸ್ ಯು ಅಧ್ಯಕ್ಷರೇ, ಎಲ್ಲ ಚೇರ್ಮನ್ರುಗಳೇ, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳೇ, ಕಾರ್ಯಕರ್ತರೇ, ಪದಾಧಿಕಾರಿಗಳೇ, ಸ್ನೇಹಿತರೆ, ಭಾಳ ವಿಶೇಷವಾದಂಥ ಪವಿತ್ರವಾದಂಥ ದಿನ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ ಮತ್ತು ವಿಜಯ ವಿಜಯ ವಿಜಯದಶಮಿ ದಿನ ಒಂದೇ ದಿನ ಬಂದಿದೆ. ನಾವು ಕಳೆದ ವರ್ಷದಿಂದ ಗಾಂಧಿ ಭಾರತ ಅಂಥೇಳಿ ನೂರು ವರ್ಷದ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ವಹಿಸಿಕೊಂಡು ಆ ಸ್ವಾತಂತ್ರ್ಯದ ಹೋರಾಟ ಪ್ರಾರಂಭ ಮಾಡಿ ನಮಗೆ ನಿಮ್ಮೆಲ್ಲರೂ ಕೂಡ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಆ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವವನ್ನು ತಂದು ನಮ್ಮನ್ನು ಎಮ್ ಎಲ್ ಎ ಮಾಡಿ, ಕೆಲವ್ರನ್ನ ಎಂ ಪಿ ಮಾಡಿ, ಕೆಲವ್ರನ್ನ ಪಂಚಾಯತಿ ಮೆಂಬರ್ ಮಾಡಿ, ಕೆಲವ್ರನ್ನ ಚೇರ್ಮನ್ ಮಾಡಿ, ಕೆಲವ್ರನ್ನ ನಾಮಿನೇಷನ್ ಮಾಡಿ, ಈ ರೀತಿ ಎಲ್ಲರಿಗೂ ಕೂಡ ಒಂದೊಂದು ಸ್ಥಾನವನ್ನು ಲಕ್ಷ ಕೋಟ್ಯಾಂತರ ಜನ ಕಾರ್ಯಕರ್ತರಿಗೆ ಈ ದೇಶದ ಉದ್ದಗಲೂ ಕೊಟ್ಟ ಕೊಟ್ಟಂಥ ಮಹಾತ್ಮನನ್ನು ಸ್ಮರಿಸುವಂಥ ಒಂದು ಪವಿತ್ರವಾದಂಥ ದಿನದಲ್ಲಿ ನಾವೆಲ್ಲ ತುಳ್ಕೊಂಡಿದ್ದೇವೆ. ನಾನು ಒಂದು ಗಂಟೆ ಲೇಟಾಗಿ ಬಂದೆ, ಕ್ಷಮಿಸಬೇಕು. ನಿನ್ನೆ ಏಳು ಗಂಟೆಗೆ ಬೆಂಗಳೂರು ಬಿಟ್ಟವನು, ಅಸ್ಸಾಂ ಜೋರಟ್ಗೆ ಹೋಗಿದ್ದೆ. ಅಲ್ಲಿ ಜಬೀನ್ ಗರ್ಗ್ ಅವರ ಅಂತಿಮ ಹದಿಮೂರನೇ ದಿನ ಹನ್ನೊಂದನೇ ದಿನ ಕಾರ್ಯಕ್ರಮ ಕಂಡೋಲೆನ್ಸ್ದು ಎ I C C ಅಧ್ಯಕ್ಷ ಮತ್ತು ರಾಹುಲ್ ಗಾಂಧಿಯವರ ಆದೇಶದ ಮೇರೆಗೆ ನಾನು ಅಲ್ಲಿಗೆ ಪಕ್ಷದ ಪ್ರತಿನಿಧಿಯಾಗಿ ಹೋಗಬೇಕಾಯಿತು.
ಗರ್ಗ್ ಕಂಡೋಲೆನ್ಸ್.
ಅದು ಮುಗಿಸ್ ಬಂದು ಹೈದ್ರಾಬಾದ್ ಬಂದು ಹೈದ್ರಾಬಾದಿಂದ ಮಂಗಳೂರಿಗೆ ಹೋಗಿ ಮಂಗಳೂರಿಂದ ಬೆಂಗಳೂರು ಬರೋದಕ್ಕೆ ಬೆಳಗಿನ ಜಾವ ಮೂರು ಗಂಟೆ ಆಯಿತು. ತಿರ್ಗಾ ಆರು ಗಂಟೆಗೆ ಎದ್ದು ಆರು ಮುಕ್ಕಾಲಿಗೆ ವಿಧಾನಸೌಧದಲ್ಲಿದ್ದು ವನ್ಯಜೀವಿಗಳ ಏನು ಒಂದು ಅದ್ರ ಬಗ್ಗೆ ಪ್ರೋತ್ಸಾಹ ಕೊಡುವಂಥ ಒಂದು ದಿನ. ಬೆಂಗಳೂರು ವಿಧಾನಸೌಧದಿಂದ ಪ ಇದುವರೆಗೂ ಕಬ್ಬನ್ ಪಾರ್ಕ್ವರೆಗೂ ವಾಕಿಂಗು, ಅದರಲ್ಲೂ ಕೂಡ ಉದ್ಘಾಟನೆ ಮಾಡಿ ಅಲ್ಲೂ ಕೂಡ ನಾನು ಒಂದಷ್ಟು ಅರ್ಧ ಪಾಲ್ಗೊಂಡು ಮುಗಿಸಿ ಬರೋದು ಸ್ವಲ್ಪ ಯಾವತ್ತೂ ಸ್ಟ್ರೈನ್ ಆಗ್ತಿಲ್ಲ, ಇವು ಸ್ವಲ್ಪ ಸ್ಟ್ರೈನ್ ಆಯ್ತು ನನಗೆ. ಸೊ ಮುಗಿಸಿ ಲೇಟ್ ಆಯಿತು, ಅದಕ್ಕೆ ತಾವೆಲ್ಲ ಕ್ಷಮಿಸಬೇಕು. ಇದಾದಮೇಲೆ ನಾನು ಹೋಗಬೇಕಾಗಿದೆ ದಸರಾಗೆ, ಆ ಟೈಮಲ್ಲಿ ನಾನು ಇರಬೇಕಾಗಿದೆ. ದುರ್ಗೆ ಎಂದರೆ ಶಕ್ತಿ.
ಗಾಂಧಿ ಎಂದರೆ ಶಾಂತಿ. ಇದು ನಾವೆಲ್ಲ ಇವತ್ತು ಈ ಎರಡಕ್ಕೂ ಕೂಡ ಸೇರಿದ್ದೇವೆ. ಶಕ್ತಿ ಹಾಗೂ ಶಾಂತಿ ಎಲ್ಲರೂ ಕೂಡ ಸಿಗಲಿ ಅಂತೇಳಿ ನಾನು ಪಕ್ಷದ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ನಿಮ್ಮೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮಹಾತ್ಮ ಗಾಂಧೀಜಿಯವರು ನೂರೈವತ್ತ ಆರು ವರ್ಷ ಆಯಿತು. ಅವರ ಜನ್ಮದಿನ ಎಷ್ಟು ಮುಖ್ಯನೋ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ನೂರು ವರ್ಷ. ಇದು ನೀವೆಲ್ಲ ಬಂದು ತಮ್ಮ ತಮ್ಮ ಸ್ವ ಇಚ್ಛೆ ಮೇಲೆ ಬಂದು ಬೆಳಗಾಂ ಬಂದು ಪಾರ್ಟಿಸಿಪೇಟ್ ಮಾಡಿ, ಆ ಮಧ್ಯದಲ್ಲಿ ಒಂದು ದಿನ ಮನಮೋಹನ್ ಸಿಂಗ್ರು ಕೂಡ ಕಳ್ಕೊಂಡು, ಅದಾದ ಮೇಲೆ ಮಧ್ಯದಲ್ಲಿ ಕೂಡ ನೀವೆಲ್ಲ ಕೂಡ ಇನ್ನೊಂದು ದಿನ ಬಂದು ಆ ಕಾರ್ಯಕ್ರಮನ, ಒಂದಿನ ರಾಹುಲ್ ಗಾಂಧಿಯವರು ಬಂದಿದ್ದರು, ಒಂದಿನ ಪ್ರಿಯಾಂಕಾ ಗಾಂಧಿಯವರು ಬಂದಿದ್ದರು, ಎರಡು ದಿನನೂ ಮಲ್ಲಿಕಾರ್ಜುನ್ ಖರ್ಗೆಯವರು ಮುಖಂಡತ್ವವನ್ನು ವಹಿಸಿದ್ರು. ಸೊ ಅಂಥ ಒಂದು ವಿಶೇಷವಾದಂಥ ಐತಿಹಾಸಿಕವಾದಂಥ ಘಟನೆಗಳನ್ನು ನೀವೇ ಸಾಕ್ಷಿಯಾಗಿ ಬೆಳೆದಿದ್ದೀರಿ. ನಾವು ಅವತ್ತು ನಿರ್ಣಯ ಏನು ಮಾಡಿದ್ದು ಅಂತಂದರೆ, ಹರಿಪ್ರಸಾದ್ ಅವರು ಆ ಮೀಟಿಂಗಲ್ಲಿ ಇದ್ದರು, ಇಡೀ ವರ್ಷ ಸಂಘಟನೆಯ ವರ್ಷ ಅಂಥೇಳಿ. ಈ ಸಂಘಟನೆ ಈಗಾಗಲೇ ಕೆಲಸ ನಡೀತಾ ಇದೆ. ಅನೇಕ ರಾಜ್ಯಗಳಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳನ್ನು, ಬ್ಲಾಕ್ ಅಧ್ಯಕ್ಷಗಳನ್ನು ನೇಮಕ ಮಾಡಲಿಕ್ಕೆ ವಿವಿಧ ರಾಜ್ಯ ಮಟ್ಟದ ನಾಯಕರುಗಳನ್ನು, ರಾಷ್ಟ್ರ ಮಟ್ಟದ ನಾಯಕರುಗಳನ್ನು, ಎಂ ಪಿಗಳನ್ನು, ಮಾಜಿ ಎಂ ಪಿಗಳನ್ನು, ಎಮ್ ಎಲ್ ಎಗಳನ್ನು ಪ್ರತಿಯೊಂದು ಜಿಲ್ಲೆಗೆ ಕಳಿಸಿಸಿ ಪರಿಶೀಲನೆ ಮಾಡಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಒಂದೊಂದು ವಾರಗಟ್ಟಲೆ ಅಲ್ಲಿ ಠಿಕಾಣ ಹೊರಡಿಸಿ ಅಲ್ಲಿ ಜನ ಅಭಿಪ್ರಾಯವನ್ನು ಪಡೆದು ಇವತ್ತು ಆಯ್ಕೆ ಮಾಡ್ತಾಯಿದ್ದಾರೆ. ನಮ್ಮಲ್ಲೂ ಕೂಡ ನಾನು ಒಂದು ಟೀಮ್ ಕಳಿಸಿದ್ದೆ. ಆಮೇಲೆ ದೆಹಲಿಯವರು ನನಗೆ, ಇಲ್ಲ ದೆಹಲಿಯಿಂದನೇ ಬರಲಿ ಆ ಟೀಮು, ನೀನು ನಿನ್ನ ಟೀಮ್ ಬೇಡ ಅಂತ ಹೇಳಿದ್ರು. ಅದಕ್ಕೆ ನಾನು ಸ್ವಲ್ಪ ನಿಲ್ಲಿಸಿದ್ದೀನಿ ಅಷ್ಟೇ. ನಾನು ಸುಮಾರು ಒಂದು ಹದಿನಾರು ಜನ ಹೊಸ ಅಧ್ಯಕ್ಷಗಳನ್ನು ನೇಮಕ ಮಾಡಬೇಕು ಅನ್ನೋದರಲ್ಲಿ ನಾನು ಕೂಡ ಏಕೆಂದರೆ ಕೆಲವೆಲ್ಲ ಓವರ್ ಟೈಮ್ ಆಗೋಗಿದೆ, ಅದಕ್ಕೂ ಕೂಡ ಕೆಲವರು ಚೇರ್ಮನ್ಗಳಾಗಿದ್ದಾರೆ.
ಕೆಲವರು ಚೇರ್ಮನ್ ಆಗೋರೆ.
ಆ ದೃಷ್ಟಿಯಿಂದ ಕೆಲವೆಲ್ಲ ಯೋಚನೆ ಮಾಡಿ ನಾನು ಅದಕ್ಕೆ ಮುನ್ನುಡಿಯನ್ನು ಪ್ರಾರಂಭ ಮಾಡ್ತಾಯಿದ್ದೆ. ಈಗ ಆ ವಿಚಾರಕ್ಕೆ ಬೇರೆ ಬರೋಣ. ಈಗ ಮಹಾತ್ಮ ಗಾಂಧೀಜಿಯವರು ಅಂದರೆ ನಮ್ಮೆಲ್ಲರಿಗೂ ಕೂಡ ಆತ್ಮ, ವಿಶ್ವಕ್ಕೆ ಶಾಂತಿ, ಸಹಬಾಳ್ವೆ ಎಲ್ಲ ಕೂಡ ನಾವು ನೋಡ್ತಾ ಇದ್ದೀವಿ. ಈಗ ಬಿ ಜೆ ಪಿಯವ್ರಿಗೆ ಮಹಾತ್ಮ ಗಾಂಧೀಜಿಗೂ ಸಂಬಂಧ ಇಲ್ಲ, ಅವ್ರ ಪಕ್ಷಕ್ಕೂ ಮಹಾತ್ಮ ಗಾಂಧೀಜಿಗೂ ಸಂಬಂಧ ಇಲ್ಲ, ಅವರ ವಿಚಾರಧಾರೆಗಳಿಗೂ ಕಾಂಗ್ರೆಸ್ಗೂ ಮಹಾತ್ಮ ಗಾಂಧೀಜಿಗೂ ದೇಶದ ಸ್ವಾತಂತ್ರ್ಯಕ್ಕೂ ಸಂಬಂಧ ಇಲ್ಲ. ಆದರೆ ಯಾವುದೇ ಆಗಲಿ ಹೋರಾಟ ಮಾಡಬೇಕಾದ್ರೆ ನಮ್ಮ ವಿರುದ್ಧ ಕೂಗ್ಬೇಕಾರೆ ಕೊನೆಗೆ ಅವ್ರಿಗೆ ಕಾಣ್ ಕಾಣದೆ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ, ಮಹಾತ್ಮ ಗಾಂಧಿ ಕೆಳಗಡೆ ಕೂತ್ಕೊಂಡೇ ಬೋರ್ಡ್ ಹಿಡಿತಾರೆ. ಅಂದರೆ ಕಾಂಗ್ರೆಸ್ ಇಲ್ಲದೆ ಅವ್ರಿಗೆ ಆಶ್ರಯ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ. ಸೊ ಹಂಗೆ ಕಾಂಗ್ರೆಸ್ನ ಪ್ರತಿಯೊಂದು ಕಾರ್ಯಕ್ರಮ ಈ ದೇಶದಲ್ಲಿ ನಾವು ಏನು ಕೊಟ್ಟಿದ್ದೀವಿ, ಇಲ್ಲಿವರೆಗೂ ಯಾವ ಕಾರ್ಯಕ್ರಮ ಕೂಡ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮಹಾತ್ಮ ಗಾಂಧೀಜಿಯವರು ಏನು ಅಹಿಂಸಾ ಕಾರ್ಯಕ್ರಮವನ್ನು ಇಡೀ ಪ್ರಪಂಚಕ್ಕೆ ಕೊಟ್ಟರು. ಇವತ್ತು ಒಬಾಮಾರವರು ಕೂಡ ನನಗೆ ಅತಿ ಹೆಚ್ಚು ಮೆಚ್ಚಿನ ವ್ಯಕ್ತಿ ಯಾರಪ್ಪ ಅಂತಂದರೆ ಮಹಾತ್ಮ ಗಾಂಧೀಜಿ ಅಂತ ಹೇಳ್ತಾರೆ. ನೆಲ್ಸನ್ ಮಂಡೇಲಾರವರು ಏನು ಹೇಳ್ತಾರೆ, ನಾನು ಅವರ ಪ್ರತಿಯೊಂದು ದಿನದ ಆಚಾರ ವಿಚಾರಗಳನ್ನು ಅರ್ಥಕೊಂಡು ನನ್ನ ಹೆಜ್ಜೆಯನ್ನು ಹಾಕ್ತಾಯಿದ್ದೀನಿ ಅಂತೇಳಿ ಅವರು ನೆಲ್ಸ ನೆಲ್ಸನ್ ಮಂಡೇಲಾ ಅವರು ಹೇಳ್ತಾರೆ. ಹೀಗೆ ಅನೇಕ ನಾಯಕರುಗಳು, ನಾನು ಒಂದೊಂದು ಹೆಸರು ಹೇಳಕ್ಕೆ ಹೋದರೆ ಇಡೀ ಪ್ರಪಂಚದ ಎಲ್ಲರ ಹೆಸರು ಕೂಡ ಹೇಳಿದ್ರೆ ಇದು ದೊಡ್ಡ ಆಗ್ತದೆ. ಸೊ ಮಹಾತ್ಮ ಗಾಂಧೀಜಿಯವರ ಏನು ಮಹಾನ್ ಸ್ವರೂಪ ಇದೆಯಲ್ಲ, ಸೊ ಅವರು ಇಡೀ ಅವರ ಸ್ವರೂಪ, ಅವರು ಭಾರತಕ್ಕೆ ಒಂದು ದೀಪವನ್ನು ಈ ಸಂದರ್ಭದಲ್ಲಿ ಅವರು ಬೆಳೆಸಿದ್ದಾರೆ. ಇವತ್ತು ನಾವು ಮಹಾತ್ಮ ಗಾಂಧೀಜಿಯವ್ರನ್ನ ಸ್ಮರಿಸೋಣ, ಮಹಾತ್ಮ ಗಾಂಧೀಜಿಯವರ ಆಶಯಗಳನ್ನು ಉಳಿಸೋಣ. ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನು ಮಾಡೋಣ. ಸೊ ಬಾತ್ ಮಹಾತ್ಮ ಗಾಂಧೀಜಿಯವರ ಭಾರತವನ್ನು ಇವತ್ತು ನಿರ್ಮಾಣ ಮಾಡೋ ದೃಷ್ಟಿಯಿಂದ ಈ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಶಾಂತಿ ಸಹಬಾಳ್ವೆಯಿಂದ ನಾವೆಲ್ಲರೂ ಕೂಡ ಬದುಕಬೇಕು. ಈಗ ನಮ್ಮ ಇವತ್ತು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ರೂಪಿಸಿದ್ದೆ. ಇವತ್ತು ಮುಖ್ಯಮಂತ್ರಿ ಇಲ್ಲದೇ ಇರೋದ್ರಿಂದ ಅದನ್ನು ಹೇಳೋದು ಸರಿಯಿಲ್ಲ. ಇನ್ನು ಕೆಲವು ಅನೇಕ ಶಾಸಕರುಗಳನ್ನು ಕರೆಸಬೇಕು. ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗಾಗಲೇ ಇದನ್ನು ಜೀವವಾಗಿ ಹಿಡಿಬೇಕು. ನಮ್ಮ ಜನತೆಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಗಾಂಧಿ ತತ್ವ, ಗಾಂಧಿ ಆದರ್ಶ, ಗಾಂಧೀಜಿಯಿಂದ ಈ ದೇಶಕ್ಕೆ ಏನು ಉಪಯೋಗ ಆಯಿತು ಅನ್ನೋದನ್ನು ಬರೀ ಅವರ ಪುಟಕದ ಪುಸ್ತಕದಲ್ಲಿ ಓದಬಾರ್ದು, ಅವರ ಬದುಕಿನಲ್ಲಿ ಅವರೆಲ್ಲ ಕೂಡ ಬಳಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಗಾಂಧಿ ಜ್ಯೋತಿಯನ್ನು ಈ ನೂರನೇ ವರ್ಷದ ಶತಮಾನದಲ್ಲಿ ಮತ್ತೆ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಕಳಿಸ್ಬೇಕು ಅನ್ನೋದು ನಮ್ಮ ಜಿ ಸಿ ಚಂದ್ರಶೇಖರ್ ಅವರ ಮುಖಂಡತ್ವದಲ್ಲಿ ಇದ್ರ ಬಗ್ಗೆ ನಮ್ಮ ಪಕ್ಷದ ಪದಾಧಿಕಾರಿಗಳು ಚರ್ಚೆ ಮಾಡಲಿಕ್ಕೆ ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳ ಹತ್ರ ಕೂತ್ಕೊಂಡು ಅವರು ಚರ್ಚೆ ಮಾಡ್ತಾರೆ. ಎರಡನೇದು, ಯಾರನ್ನು ನಾನು ಚೇರ್ಮನ್ ಅಪಾಯಿಂಟ್ಮೆಂಟ್ ಮಾಡಿದ್ದೀನಿ, ಅವರು ನಾಲ್ಕು ನಾಲ್ಕು ವಿಧಾನಸಭಾ ಕ್ಷೇತ್ರವನ್ನು ಅವರು ವಹಿಸ್ಕೊಳ್ಬೇಕು.
ಅವ್ರದ್ದೇ ಎಲ್ಲ ಥರದ ಶಕ್ತಿ ಪ್ರಯೋಗ ಮಾಡಿ ಅಲ್ಲೇ ಕೂತ್ಕೊಂಡು ಅವರಲ್ಲಿ ಕಾಂಪಿಟೇಷನ್, ಅವರು ಅಧ್ಯಕ್ಷ ಆಗಿದ್ದು ಸುಮ್ಮನೆ ಇಲ್ಲಿ ಬರೀ ಕಾರಲ್ಲಿ ಓಡಾಡಿಕೊಂಡು ಆಫೀಸಲ್ಲಿ ಕೂತ್ಕೊಂಡು ದರ್ಬಾರ್ ಮಾಡೋದಲ್ಲ, ಬೇರೆ ನಮ್ಮ ಪದಾಧಿಕಾರಿಗಳು ಮಾಡೋದು ಬೇರೆ ವಿಚಾರ. ಆದರೆ ಅವರೇ ನಿಂತ್ಕೊಂಡು ಸುಮಾರು ಜನ ಒಂದೊಂದು ಕ್ಷೇತ್ರಕ್ಕೆ ನಾಲ್ಕು ನಾಲ್ಕು ಜನ, ನಾಲ್ಕು ಕ್ಷೇತ್ರಕ್ಕೆ ಒಬ್ಬೊಬ್ಬ ಅವರು ಕೂತ್ಕೊಂಡು ಅಲ್ಲೇ ಇದ್ಕೊಂಡು ಎಲ್ಲರ ಹತ್ರ ಮಾತಾಡಿ ಕೋಆರ್ಡಿನೇಟ್ ಮಾಡಿ, ಡಿ ಸಿ ಸಿ ಅವ್ರ ಹತ್ರ ಕೋಆರ್ಡಿನೇಟ್ ಮಾಡಿ, ನಮ್ಮ ಫ್ರಂಟ್ ಆರ್ಗನೈಸೇಷನ್ಸ್ ಹತ್ರ ಕೋಆರ್ಡಿನೇಟ್ ಮಾಡಿ ಎಲ್ಲರೂ ಕೂಡ ಇವತ್ತು ಆ ಒಂದು ಕಾರ್ಯಕ್ರಮನ ಎರಡೇ ಇದು ವಿದುರಶ್ವತ್ಥ ಇಂದ ಈ ಕೊನೆಗೆ ಏನವರು ಅಧಿಕಾರ ತೆಗೆದುಕೊಂಡ್ರಲ್ಲ ಅಷ್ಟರಲ್ಲೇ ಮುಗಿಬೇಕು. ನಾನು ಅದ್ರ ಬಗ್ಗೆ ನನ್ನ ಅನುಭವದ ಬಗ್ಗೆ ಏನು ಮಹಾತ್ಮ ಗಾಂಧೀಜಿಯವರು ನೂರು ವರ್ಷದ ಹಿಂದೆ ಏನು ಅವರು ಅಧ್ಯಕ್ಷರಾಗಿ ರೆಸೊಲ್ಯೂಷನ್ ಮಾಡಿದ್ರಲ್ಲ, ಆ ರೆಸೊಲ್ಯೂಷನ್ ಮಾಡಿ ಆವತ್ತಿನ ಮೀಟಿಂಗು ಮತ್ತು ನಾವು ಮಾಡಿದಂಥ ಮೀಟಿಂಗು ಇವೆರಡೂ ಸೇರಿ ನಾನು ಅದ್ರ ಬಗ್ಗೆ ನನ್ನ ಅನುಭವದ ಬಗ್ಗೆ ಒಂದು ಪುಸ್ತಕವನ್ನು ಕೂಡ ನಾನು ಬರೆದಿದ್ದೇನೆ. ಸೊ ಅದನ್ನು ಆವತ್ತೊಂದು ದಿನ ಆ ಪುಸ್ತಕವನ್ನು ಬಿಡುಗಡೆ ಮಾಡೋಂಥ ಕಾರ್ಯಕ್ರಮವನ್ನು ನಾನು ಮಾಡ್ತೇನೆ. ಯಾರು ಪ್ರಮುಖವಾದಂಥ ರಾಷ್ಟ್ರೀಯ ನಾಯಕರನ್ನು ಕರೆಸೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನ ಕರೆಸಿ ಅದನ್ನು ಆ ಪುಸ್ತಕವನ್ನು ಬಿಡುಗಡೆ ಮಾಡೋಂಥ ಕಾರ್ಯಕ್ರಮವನ್ನು ಕೂಡ ನಾವು ರೂಪಿಸ್ತೇವೆ. ಸೊ ನಾವೆಲ್ಲರೂ ಕೂಡ ಆಧರಿಸಲು ನಮಗೆ ಮಹಾತ್ಮ ಗಾಂಧೀಜಿಯವರು ಭಾಳ ಅವಶ್ಯಕತೆ ಇದೆ. ಇದು ಬಿ ಜೆ ಪಿಯವ್ರಿಗೆ ಈ ಅವಕಾಶ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಸೊ ವ್ಯಕ್ತಿ ಮರಣ ಆಗಿರ್ಬೋದು, ಮಹಾತ್ಮ ಗಾಂಧೀಜಿ ಇವತ್ತು ಇಲ್ಲದೇ ಇರ್ಬೋದು, ಅವರ ಪ್ರತಿಯೊಂದು ಆದರ್ಶ, ಅವರ ಬದುಕು, ಅವರ ಮಾರ್ಗದರ್ಶನ, ಅವರು ಹೇಳಿದಂಥ ಅನೇಕ ವಿಚಾರಧಾರೆಗಳು, ಅವರ ಆಚಾರ, ಅವರ ವಿಚಾರ, ಪ್ರತಿಯೊಂದು ಕೋಟ್ಸು ಇವತ್ತು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಒಂದು ಕಡೆ ಒಂದು ಮಾತು ಹೇಳ್ತಾರೆ, be bold hearted when you are defeated, be large hearted when you are victorious ಅಂತ. ಇನ್ನೊಂದು ಕಡೆ ಒಂದು ಹೇಳ್ತಾರೆ, ಇನ್ನೊಂದು ಸ್ವಲ್ಪ ಕೇಳ್ರಿ ಇಲ್ಲಿ ಸ್ವಲ್ಪ ಸರಿಯಾಗಿ ಚೇರ್ಮನ್ರುಗಳು, ನಮ್ಮ party leaders, if you can't control yourself, if you want to control yourself, use your brain. If you want to control others, use your heart ಅಂತಾರೆ. ಅಂದರೆ ಅರ್ಥ, ಪ್ರೀತಿಯಿಂದ ನಿಮ್ಮನ್ನು ನೀವು ನಿಯಂತ್ರಿಸ್ಕೊಳ್ಬೇಕಾದ್ರೆ ನಿಮ್ಮ ಮೆದುಳು ಉಪಯೋಗಿಸಿ. ನೀವು ಬೇರೆಯವ್ರನ್ನ ಉಪಯೋಗಿಸ್ಬೇಕಾದ್ರೆ, ನಾನು ಶ್ರೀನನ್ನು ನಿಯಂತ್ರಿಸ್ಬೇಕಾದ್ರೆ, ಶ್ರೀನನ್ನ ಹತ್ರ ಇದು ಮಾಡ್ಬೇಕಾದ್ರೆ ನನ್ನ ಹೃದಯದಿಂದ.